ಕರ್ನಾಟಕ ರಾಜ್ಯದಲ್ಲಿ ಏನು ಈ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ ಅವರು ಏನು ವರದಿ ಕೊಟ್ಟಿದ್ದಾರೆ, ಆ ವರದಿ ಪ್ರಕಾರ ಏನು ಈ ಒಂದು ಮೇ 26 ಒಳಗಡೆ ಏನು ಒಳ ಮೀಸಲಾತಿ ಜಾರಿ ಮಾಡಬೇಕು. ಆಯಾ ಸಂಬಂಧಪಟ್ಟ ಪರಿಶಿಷ್ಟ ಜಾತಿಯಲ್ಲಿ ಇರ್ತಕ್ಕಂಥ 101 ಜಾತಿಗಳಲ್ಲಿ ಆಯಾ ಜಾತಿ ಏನು ಬರುತ್ತೋ ಆ ಜಾತಿ ಕಾಲಮ್ಗಳಲ್ಲಿ ಅವ್ರಿಗೆ ಸಂಬಂಧಪಟ್ಟ ಜಾತಿ ಮಾತ್ರ ಬರ್ಸ್ಬೇಕಂತ ಹೇಳ್ಬಿಟ್ಟು ಅವರು ವರದಿ ಕೊಟ್ರಿ ಅಂತ ಹೇಳಿದ್ದಾರೆ. ಈ ಹಿಂದೆ ಇದ್ದಂಥ ಸರ್ಕಾರಗಳು ಮಾಡಿರ್ತಕ್ಕಂಥ ಲೋಪದೋಷಗಳನ್ನು ಸರಿಪಡಿಸೋದಕ್ಕೋಸ್ಕರ ಅವೈಜ್ಞಾನಿಕವಾಗಿ ಹೇಳಿರ್ತಕ್ಕಂಥ ಏನು ಜಾತಿಗಳನ್ನು ನೀವು ಏನು ನಿಮ್ಮ ಮೂಲ ಜಾತಿ ಯಾವುದೇ ಆ ಜಾತಿನೇ ಬರ್ಸಿ ಆ ಜಾತಿ ತಕ್ಕಂತೆ ನಮ್ಮ ಒಳ ಮೀಸಲಾತಿ, ಮೀಸಲಾತಿಗೆ ತಕ್ಕ ಮೀಸಲಾತಿ ನಮಗೆ ಬೇಕು ಅಂತ ಹೇಳ್ಬಿಟ್ಟು ಎಲ್ಲರೂ ಹೋರಾಟ ಮಾಡ್ತಾಯಿದ್ರು. ಮಾದಿಗ ದಂಡೋರದೆಲ್ಲ ಮಾಡಿದರು. ಹಾಗಾಗಿ ನಾವು ನಮ್ಮ ಸಮುದಾಯದಿಂದ ಇವತ್ತು ಪತ್ರಿಕಾಗೋಷ್ಠಿ ಕರೆದಿದ್ದೇವೆ. ನಮ್ಮ ಜಾತಿಯನ್ನು ಇಡೀ ನಮ್ಮ ಕರ್ನಾಟಕ ರಾಜ್ಯ ಛಲವಾದಿ ಮಹಾಸಭಾದಿಂದ ಮತ್ತು ಎಲ್ಲ ನಮ್ಮ ಕರ್ನಾಟಕ ರಾಜ್ಯದ ಎಲ್ಲ ಛಲವಾದಿ ಮುಖಂಡರು ಸಭೆ ಸೇರಿ ರಾಜ್ಯಾದ್ಯಂತ ನಮ್ಮ ಜಾತಿಯನ್ನು ಏನು ಛಲವಾದಿ ಮತ್ತು ವಲಯ ಅಂತ ಹೇಳ್ಬಿಟ್ಟು ಬರ್ಸ್ಬೇಕಂತ ಹೇಳ್ಬಿಟ್ಟು ನಮ್ಮ ಸಮುದಾಯಕ್ಕೆ ನಾವು ಇವತ್ತು ಕರೆ ಕೊಡ್ತಾ ಇದ್ದೇವೆ. ಇಡೀ ತಾಲೂಕಲ್ಲಿ ನಮ್ಮ ಜಾತಿಯನ್ನು ಛಲವಾದಿ ಹಾಗೂ ಮತ್ತು ವಲಯ ಜಾತಿ ಅಂತೂ ಎರಡೇ ಬರ್ಸ್ಬೇಕಂತ ಹೇಳ್ಬಿಟ್ಟು ನಾವು ಇವತ್ತು ಕರೆ ಕೊಡ್ತಾ ಇದ್ದೀವಿ. ಅದಕ್ಕೆ ನಾವು ಎಲ್ಲ ಮುಖಂಡರು ಸೇರಿದ್ದೀವಿ.
ಎಲ್ಲ ಜಾತಿಗಳು ನಾವು ಜಾಸ್ತಿ ಇದ್ದೀವಿ, ನಾವು ಹೆಚ್ಚಿದ್ದೀವಿ, ನಾವು ಜಾಸ್ತಿ ಅನ್ನೋ ಒಂದು ಪ್ರತಿಪಾದನೆ ಮಾಡ್ತಾ ಇದ್ದು ಸರ್ಕಾರಕ್ಕೆ ಒತ್ತಡ ತರ್ತಾ ಇದ್ರು. ನಾವು ಭಾಳ ಜನ ಇದ್ದೀವಿ, ನಮಗೆ ಹೆಚ್ಚಿನ ಪರ್ಸೆಂಟೇಜ್ ಕೊಡಬೇಕು ಅನ್ನೋ ಒಂದು ಅಭಿಪ್ರಾಯ ವ್ಯಕ್ತಪಡಿಸಿದ್ದರಿಂದ ಸರ್ಕಾರಕ್ಕೆ ಹೇಗೆ ಗೊಂದಲನ ಪರಿಹರಿಸಬೇಕು ಅನ್ನೋದು ಯಕ್ಷ ಪ್ರಶ್ನೆ ಆಗಿತ್ತು. ಆದ್ದರಿಂದ ಈಗ ಇದಕ್ಕೊಂದು ಈ ಔಷಧಿ ಕಂಡುಹಿಡಬೇಕು ಏನೋ ಕರೆಕ್ಟಾಗಿ. ಆದ್ದರಿಂದ ಯಾರಿಗೂ ಸಮಸ್ಯೆ ಆಗಬಾರ್ದು. ಪ್ರತಿಯೊಬ್ಬರೂ ಏನೇನು ತಮ್ಮ ಮೂಲ ಹುಟ್ಟಿನಿಂದ ಯಾವ ಜಾತಿ ಇತ್ತು, ನೀನು ಒಲೆ ಇದೆಯಾ, ಮಾದಿಗ ಇದೆಯಾ, ಏನೇನಿದೆ ಮೂಲ ಜಾತಿ ಹೇಳಬೇಕು. ನೀವು ಏನೇನೋ ಬರ್ಸ್ಬಿಡ, ನೀನು ರೈಟ್ ಕಮ್ಯುನಿಟಿ ಬಂದರೆ ಒಲೆಯ ಅಂತ ಛಲವಾದಿ ಮಾಡು, ಇಲ್ಲ ಲೆಫ್ಟ್ ಕಮ್ಯುನಿಟಿ ಬಂದರೆ ಮಾದಿಗ ಅಥವಾ ಡಗುರ ಅಂತ ಮಾಡಿ. ಇನ್ನು ಈ ಇತರರಿದ್ದಾರೆ ಕೊರ್ಮ, ಕೊರಗು, ಬೋವಿ, ಲಂಬಾಣಿಗಳು ಮತ್ತು ಇತರೆ ಸಣ್ಣ ಪುಟ್ಟ ಜಾತಿಗಳು, ಅವ್ರು ನಿಮ್ದು ಏನಾದ ಮೂಲ ಬರ್ತದೆ. ಆಗ ಏನು ಈ ಜಾತಿ ಒಳಮಾಸಿ ಗಣತಿ ನಡೀತಾ ಇದೆ, ಇದು ಸಾಮಾಜಿಕವಾಗಿ, ಆರ್ಥಿಕವಾಗಿ, ಶೈಕ್ಷಣಿಕವಾಗಿ, ಔದ್ಯೋಗಿಕವಾಗಿ ವಿಂಗಡಣೆ ಮಾಡೋಕ್ಕೆ, ಅವರಿಗೆ ಸವಲತ್ತುಗಳನ್ನು ಕೊಡೋಕ್ಕೆ ಒಂದು ಏಕರೂಪ ನಿರ್ಣಯ ತಗೊಳ್ಳೋಕ್ಕೆ ಭಾಳ ಅನುಕೂಲ ಆಗ್ತಂತದ್ದು ನಾಗಭೂಷಣ್ ಏನು ನಾಗಮೋಹನ್ ದಾಸ್ ಅವ್ರನ್ನ ನೇಮಕ ಮಾಡಿದ್ದಾರೆ.
ನಾನು.
ನಾವು ಸರಿಯಾದ ಮಾಹಿತಿ ಒದಗಿಸಿದ್ರೆ ಅವರು ಎಲ್ಲವನ್ನು ಪರಿಗಣನೆ ಮಾಡಿ ಅವರು ತೀರ್ಮಾನ ಕೊಡ್ತಾರೆ, ಇಂತಿದು ಇಂತಿಷ್ಟಿದೆ, ಇದು ಸರ್ಕಾರ ಅವ್ರು ಕೊಡೋ ತೀರ್ಮಾನನೇ ಅಂತಿಮ. ಅದರಿಂದ ತಾವುಗಳು ಈ ದೆಸೆಯಲ್ಲಿ ಭಾಳ ಅಚ್ಚುಕಟ್ಟಾಗಿ ತಮ್ಮ ತಮ್ಮ ಮೂಲ ಜಾತಿನ ನಮೂದಿಸಿದರೆ ಆ ಸಮಿತಿಯವ್ರಿಗೂ ಒಳ್ಳೇದಾಗ್ತದೆ, ನಮಗೂ ಮುಂದಿನ ಪೀಳಿಗೆ ಒಳ್ಳೇದಾಗ್ತದೆ ಅಂತೇಳಿ ನಮ್ಮ ಕಮ್ಯುನಿಟಿ ಜನಗಳಲ್ಲಿ ನಮಗೆ ಇದು ನಮ್ಮ ರಾಜ್ಯ ಹೈಕಮಾಂಡ್ನಿಂದ ಈ ರೀತಿ ಎಲ್ಲ ಸಂಘಟನೆ ಮಾಡಿ ನಮ್ಮ ಜನಗಳಿಗೆ ವಿವೇಕ ಹೇಳ್ಕೊಡ್ಬೇಕು ಅಂತ ಹೇಳಿ ಬಂದ್ರಿಂದ ನಾವು ನಮ್ಮ ತಾಲೂಕು ಮಟ್ಟದಲ್ಲಿ ತಮ್ಮ ಮುಖಾಂತರ, ಮಾಧ್ಯಮ ಮುಖಾಂತರ ನಮ್ಮ ಸಮುದಾಯಕ್ಕೆ ಆಹ್ವಾನ ಕೊಡ್ತಾ ಇದ್ದೀವಿ.
ನಾಗಮೋಹನ್ ದಾಸ್ ಅವರ ಅಧ್ಯಕ್ಷತೆಯಲ್ಲಿ ಏಕ ಸದಸ್ಯ ಪೀಠದಿಂದ ಸಮೀಕ್ಷೆ ಮಾಡೋಕ್ಕೆ ಹೊರಟಿರೋದು ತುಂಬ ಸಂತೋಷದ ವಿಷಯ. ನಮ್ಮ ಕರ್ನಾಟಕ ರಾಜ್ಯದಲ್ಲಿ ಯಾವ್ಯಾವ ಮಾದಿಗ ಸಮುದಾಯ ಎಷ್ಟಿದೆ ಜನಸಂಖ್ಯೆ, ಅಥವಾ ಛಲವಾದಿ ಅಥವಾ ವಲಯ ಈ ಜನಸಂಖ್ಯೆ ಎಷ್ಟಿದೆ ಅಂತ ನಿಖರವಾಗಿ ತಿಳ್ಕೊಬೇಕು ಅಂತ ರಾಜ್ಯ ಸರ್ಕಾರ ಮತ್ತೊಮ್ಮೆ ನಾಗಮೋಹನ್ ದಾಸ್ರವರನ್ನ ನೇಮಿಸಿರೋದು ಇವಾಗ ಶುರುವಾಗಿದೆ ಅಂತ ಗೊತ್ತಾಗಿದೆ. ಈಗ ಈ ಒಂದು ಪತ್ರಿಕಾಗೋಷ್ಠಿ ಮುಖಾಂತರವಾಗಿ ನಾವು ನಮ್ಮ ಬಂಧುಗಳಲ್ಲಿ, ನಮ್ಮ ಛಲವಾದಿ ಬಂಧುಗಳಲ್ಲಿ ವಿನಂತಿ ಮಾಡೋದೇನು ಅಂದರೆ, ನಿಮ್ಮ ಮನೆಯ ಹತ್ತಿರ ಅಧಿಕಾರಿಗಳು ಬಂದಾಗ ವಿವರವಾಗಿ ನಿಮ್ಮ ಜಾತಿಯನ್ನು ವಿವರವಾಗಿ ಹೇಳಿ, ಕಾಲಂನಲ್ಲಿ, ಜಾತಿ ಕಾಲಂನಲ್ಲಿ ಬಹಳ ವಿವರವಾಗಿ ನಮೂದಿಸಿ. ಯಾಕೆಂದರೆ ಮುಂದಿನ ಪೀಳಿಗೆ ಇನ್ನು ಯಾವಾಗ ಯಾವ ಸರ್ಕಾರ ಯಾವಾಗ ಬಂದು ಏನು ಮಾಡ್ತದೋ, ಇನ್ನು ಎಷ್ಟು ವರ್ಷಕ್ಕೆ ಮಾಡ್ತದೋ ಈ ಸಮೀಕ್ಷೆ ಗೊತ್ತಿಲ್ಲ. ಈಗ ಬಂದಿರೋ ಸಮೀಕ್ಷೆ ಪ್ರಕಾರವಾಗಿ ಸರ್ಕಾರ ಘೋಷಣೆ ಮಾಡಿರೋದ್ರಿಂದ ಈ ಅವಕಾಶನ ನಮ್ಮ ಬಂಧುಗಳು ಸರಿಯಾದ ರೀತಿಯಲ್ಲಿ ಸರಿಯಾದ ರೀತಿಯಲ್ಲಿ ಉಪಯೋಗಿಸ್ಕೊಬೇಕು ಅಂತ ನಾನು ಅವರಲ್ಲಿ, ನಮ್ಮ ಬಂಧುಗಳಲ್ಲಿ ವಿನಂತಿ ಮಾಡ್ಕೊತಾ ಇದ್ದೀನಿ.
ಒಬ್ಬೊಬ್ಬರು ಒಂದೊಂದು ಥರ ಬರ್ತಾರೆ, ಕೆಲವರು ಛಲವಾದಿ ಬರ್ತಾರೆ, ಕೆಲವರು ಮಹಾರ ಬರ್ತಾಯಿದ್ರು, ಅವರ ಕನ್ಫ್ಯೂಷನಲ್ಲಿ ಇದಾಗಿದ್ದಾರೆ. ಮೂಲ ಏನು ಅಂದರೆ ನಮ್ಮದು ವಲಯ ಅಂತ ಅಥವಾ ಛಲವಾದಿ ಅಂತ ಇತ್ತೀಚೆಗೆ ನಮಗೆ ಸರ್ಟಿಫಿಕೇಟ್ ಎಲ್ಲ ಕೊಡ್ತಾ ಇರೋದು ಆದಿ ದ್ರಾವಿಡ ಒಂದು ಕಡೆ, ಆದಿ ಕರ್ನಾಟಕ ಅಂತ ಸರ್ಕಾರಿ ಸರ್ಟಿಫಿಕೇಟು, ಕ್ಯಾಸ್ಟ್ ಸರ್ಟಿಫಿಕೇಟು ಕೊಡ್ತಾರೆ. ಈಗ ನಾವು ಗುರುತಿಸ್ಬೇಕಾಗಿರೋದು, ನಾನು ಮನವಿ ಮಾಡೋ ತಾಲೂಕಿನ ನಮ್ಮ ಜನಾಂಗದ ಮುಖಂಡರು, ಯುವಕರು, ವಿದ್ಯಾರ್ಥಿಗಳು, ಜನಪ್ರತಿನಿಧಿಗಳಲ್ಲಿ ಶಿಕ್ಷಣಕ್ಕಾಗಿ, ಉದ್ಯೋಗಕ್ಕಾಗಿ, ರಾಜಕೀಯಕ್ಕಾಗಿ ನಮಗೆ ಅವಕಾಶ ಬೇಕು ಅಂದರೆ ಫಸ್ಟ್ನೇ ಆಪ್ಷನು ವಲಯ ಅಂತ ಬರೆಸಿ, ಎರಡನೇದು ಛಲವಾದಿ. ಎರಡೇ. ಸುಮ್ಮನೆ 37 ಮೇಲೆ ಇದೆ, ನಾವು ನಮ್ಮನ್ನು ಹಂಗಂತ ಇರು ಹಿಂಗಂತ ಇರು ಅಂತ ಗೊಂದಲ ಎಬ್ಬರಿಸ್ಕೊಂತೀರಾ. ದಯಮಾಡಿ ತಾಲೂಕಿನ ನಮ್ಮ ಜನಾಂಗದ ಮುಖಂಡರು, ಯುವಕರು ಜಾಗೃತಿ ಮೂಡಿಸಬೇಕು. ಹಾಗೆ ನಮ್ಮ ಸಂಘಟಿಗರು ನಾವೆಲ್ಲ ಸೇರಿಕೊಂಡು ಎಲ್ಲ ಪ್ರತಿಯೊಬ್ಬರ ಮನೆಗೂ ನಮ್ಮ ರಾಜ್ಯ ಮಟ್ಟದ ಕರಪತ್ರ ಬಂದಿದೆ, ಕರಪತ್ರ ತಲುಪಿಸ್ತೀರಿ. ಇದರಲ್ಲಿ ನೀವು ಗೊಂದಲ ಎಬ್ಬರಿಸ್ಕೊಂಡ್ರೆ ಇನ್ನು ನಾವು ಸರಿಪಡಿಸ್ಕೊಳಕ್ಕಾಗಲ್ಲ. ದಯಮಾಡಿ ಇಷ್ಟೇ ಎರಡೇ, ವಲಯ ಅಥವಾ ಛಲವಾದಿ, ಎರಡೇ ಜಾತಿನ ನಮೂದಿಸ್ಬೇಕು ಅಂತ.
ನಾವು ಕೂಡ ಹೋಬ್ಳಿ ವೇಜ್ ಹೋಗಿ, ಪಂಚಾಯತಿ ವೇಜ್ ಹೋಗಿ, ನಾವು ಕೂಡ ಎಲ್ಲೆಲ್ಲಿ ಸಾಧ್ಯವಾದ ಎಲ್ಲ ಹಳ್ಳಿಗಳಿಗೂ ಕರಪತ್ರ ತಲುಪಿಸ್ತೀವಿ. ಹಂಗೆ ಎಲ್ಲರೂ ಸಹ ಸಹಕರಿಸ್ಬೇಕು. ಏನೋ ಆ ಜಾತಿ ಈ ಜಾತಿ, ನಾವು ಜಾಸ್ತಿ ಇದ್ದೀವಿ, ನಾವು ಜಾಸ್ತಿ ಇದ್ದೀವಿ ಅನ್ನೋದಕ್ಕೆ ಇದು ಮಾಡ್ತಾ ಇದ್ದಾರೆ. ಅದರಿಂದ ಎಲ್ಲರೂ ಇದಕ್ಕೆ ಕರೆಗೆ ಕೊಟ್ಟು ಬಂದಿರೋ ನಮ್ಮ ಬಂಧುಗಳಿಗೆ, ಇನ್ನೂ ಕೆಲವರು ಬರಬೇಕಿದ್ದು ಕಾರಣಾಂತರದಿಂದ ಬಂದಿಲ್ಲ, ಇರಲಿ, ಎಲ್ಲರೂ ಸೇರಿ ಇದು ಒಗ್ಗೂಡ್ಕೊಂಡು ಎಲ್ಲ ಒಟ್ಟಾಗಿಂದ ಇದನ್ನು ಪ್ರಚಾರ ಪಡಿಸ್ತೀವಿ. ಎಲ್ಲರೂ ಸೇರಿ ಏನು ಹೇಳಿದ್ರು ವಲಯ ಅಂತಲೇ ಬರ್ಸ್ರೆ ಒಳ್ಳೆಯದು. ಆದ್ರೂ ಛಲವಾದಿ ಅಂತ ಯಾರೋ ಬರ್ಸೋದು ಬ್ರ್ಯಾಕೆಟಲ್ಲಿ ಹಾಕ್ಸ್ಬೋದು, ತಪ್ಪೇನಿಲ್ಲ. ಅದು ಎರಡೇ ಹೇಳಿದ್ದಾರೆ. ಹಂಗೆ ಎಲ್ಲರಿಗೂ ಕರಪತ್ರ ತಲುಪಿಸ್ತೀವಿ. ಇವತ್ತಿಂದಲೇ ಇಲ್ಲಿ ಹೋದ್ಮೇಲೆ ನಾವು ಏನೇನು ತಲುಪಿಸ್ಬೇಕೋ ಪಂಚಾಯಿತಿ ವೇಜು ತಲುಪಿಸ್ತೀವಿ ಹೋಬಳಿ ಮಟ್ಟದಲ್ಲೆಲ್ಲ.
ಏನು ಪರಿಶಿಷ್ಟ ಜಾತಿ ಅಂತ ಬಂದಾಗ 101 ಜಾತಿಗಳು ಬರುತ್ತೆ. ಆ 101 ಜಾತಿಗಳಲ್ಲಿ ಏನು ಅಂದರೆ ನಾವು ಜಾಸ್ತಿ ಇದ್ದೀವಿ, ನೀವು ಜಾಸ್ತಿ ಇದ್ದೀವಿ ಅಂತ 101 ಜಾತಿಗಳನ್ನು ಕಿತ್ತಾಡೋ ಅಂಥ ಪರಿಸ್ಥಿತಿ ಬಂತು. ಆ ಕಿತ್ತಾಡೋ ಅಂಥ ಪರಿಸ್ಥಿತಿನ ಸಂಪೂರ್ಣವಾಗಿ ತಡೆಗಟ್ಟುವಲ್ಲಿ ಏನು ಈ ಸಮೀಕ್ಷೆ ಅತ್ಯಮೂಲ ಅಂತ ಹೇಳಿ ರಾಜ್ಯ ಸರ್ಕಾರ ಸಮೀಕ್ಷೆಯನ್ನು ಪ್ರಾರಂಭಿಸಿದೆ. ಈ ಪ್ರಾರಂಭಿಸದಲ್ಲಿ ಏನಾಗಿದೆ ಅಂದರೆ, ಈ ಸಮೀಕ್ಷೆ ಯಾಕಪ್ಪ ಬೇಕು ಅಂದರೆ, ಇವಾಗ 5 ಜನ ಇದ್ದವ್ರಿಗೂ 10 ಪ್ಲೇಟು ಊಟ ಕೊಡ್ತಾ ಇದ್ದಾರೆ, 10 ಜನ ಇದ್ದವ್ರಿಗೂ 10 ಪ್ಲೇಟ್ ಊಟ ಕೊಡ್ತಾ ಇದ್ದಾರೆ. ಏನು ಜನಸಂಖ್ಯೆ ಅನುಗುಣವಾಗಿ 5 ಜನ ಇದ್ದವ್ರಿಗೆ 5 ಪ್ಲೇಟ್ ಕೊಡುವಂಥ ವ್ಯವಸ್ಥೆ ಸಮೀಕ್ಷೆಯಲ್ಲಿ, 10 ಜನ ಇದ್ದವ್ರಿಗೆ 10 ಪ್ಲೇಟು ಊಟವನ್ನು ಕೊಡುವಂಥ ಈ ಒಂದು ಸಮೀಕ್ಷೆಯಲ್ಲಿ ಎಲ್ಲರೂ ಸಹ ಜಾತಿ ಅಂತ ಬಂದಾಗ ಆದಿ ದ್ರಾವಿಡನೂ ಇದೆ, ಆದಿ ಕರ್ನಾಟಕ ಅಂತನೂ ಇದೆ. ಉಪಜಾತಿ ಅಂತ ಬಂದಾಗ ನಮ್ಮ ಉಪಜಾತಿ ಯಾವ್ದಿರುತ್ತೆ ಅಂದ್ರೆ ಮೂಲ ಜಾತಿನ ಮೂಲ ಜಾತಿ ಅಂತ ಕರೀತಾರೆ. ಆ ಮೂಲ ಜಾತಿಯ ಈ ಕಾಲಂನಲ್ಲಿ ವಲಯ ಅಂತ ಬರ್ಸಿದ್ರೆ ಸೂಕ್ತ. ಈ ಒಂದು ಹೊರತುಪಡಿಸಿ ಕೆಲವರಿಗೆ ನಮಗೆ ವಲಯ ಅಂತ ಹೇಳ್ಕೊಳ್ಳೋಕೆ ಕೀಳರಿಮೆ ಇದೆ, ನಮ್ಮ ಜನಗಳಿಗೆ ಕೀಳರಿಮೆ ಇದೆ. ಆ ಕೀಳರಿಮೆಯನ್ನ ಕಿತ್ತು ಒಗಿಬೇಕು. ಈ ಸಂದರ್ಭದಲ್ಲಿ ಆ ಕೀಳರಿಮೆಯನ್ನ ಹೋಗ್ಲಾಡಿಸಿ ನಮ್ಮ ಏನು ಜಾತಿ ಇದೆ, ನಮ್ಮ ಹೆಮ್ಮೆ. ಆದ್ರಿಂದ ನಮ್ಮ ಯಾವುದೇ ಅಮ್ಮು ಬಿಮ್ಮು ಇಲ್ದಿರ ನಮ್ಮ ಜಾತಿ ಕಾಲಂ ಬಂದಾಗ ನಮ್ಮ ಇದು ವಲಯ ಅನ್ನೋ ಹೆಸರನ್ನ ಕಡಾಖಂಡಿತವಾಗಿ ಹೇಳಿ ಅವ್ರಿಗೆ ಬರ್ಸ್ಬೇಕು. ಹೇಳ್ಬೇಕಾದ್ರೆ ನಮ್ಮ ಅಲ್ಲಿ ಏರಿಯಾಗಳಲ್ಲಿ ಇರೋಂಥ ವಿದ್ಯಾರ್ಥಿಗಳು ಅಥವಾ ವಿದ್ಯಾವಂತರು ಅವ್ರ ಜೊತೆಯಲ್ಲಿ ಇದ್ದು ಅವ್ರಿಗೆ ಸಹಕರಿಸಿ ಯಾರಾದ್ರೂ ತಪ್ಪು ಹೇಳಿದ್ರೆ ಅವ್ರನ್ನ ಸರಿಪಡಿಸುವಂಥ ಕೆಲಸವನ್ನ ನಾವು ಮಾಡಬೇಕು.